ಎಲ್ಲರಿಗೆ ಶುಭೋದಯ. ಇವತ್ತು ನಾನು ಬೇಳೆ ಸಾರು ಮಾಡ್ತಾಯಿದ್ದೀನಿ, ಪುಂಡೆ ಪಲ್ಯ ಹಾಕಿ ಮಾಡ್ತಾಯಿದ್ದೀನಿ. ಅದು ಮಾಡೋಕ್ಕೆ ಏನೇನು ಬೇಕಂತ ನಿಮ್ಗೆ ಹೇಳ್ತೀನಿ ಬನ್ನಿ. ಈಗ ಒಂದು ಲೋಟ ಬೇಳೆ ತೊಗೊಂಡಿದ್ದೀನಿ, ಇದ್ರಲ್ಲಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕ್ಲೀನ್ ಮಾಡ್ತೀನಿ ಒಂದು 2 ಸಲ 3 ಸಲ. ನೋಡಿ, ಬೇಳೆ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿನಲ್ಲ, ಇಲ್ಲೊಂದು 4 ಲೋಟ ನೀರು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಬೇಳೆ ಒಂದು 4 ವಿಜಲ್ ಕೂಗಿಸ್ಕೋಬೇಕು. ನೋಡಿ, ಬೇಳೆ ಕುದಿಯೋಕೆ ಇಟ್ಟಿದ್ದೀನಲ್ವ, ಚೆನ್ನಾಗಿ ಒಂದು 3 ವಿಜಲು 4 ವಿಜಲ್ ಬರಬೇಕು, ಚೆನ್ನಾಗಿ ಮೆತ್ತಗಾಗಬೇಕು. ಆಮೇಲೆ ನಾನು ಪುಂಡೆ ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ. ಈಗ ವಿಜಲ್ ಹಾಕ್ತಾಯಿದ್ದೀನಿ ನೋಡಿ, 4 ವಿಜಲ್ ಹಾಕ್ತಾಯಿದ್ದೀನಿ. ಪುಂಡೆ ಪಲ್ಯ ಬೇಳೆ ಸಾರು. 2 ಕಟ್ಟು ಪುಂಡೆ ಪಲ್ಯ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಇಲ್ಲಿ 4 ವಿಜಲ್ ಆಗಿತ್ತಿದು, ಇದು ಓಪನ್ ಮಾಡ್ತಾ ಇದ್ದೀನಿ. ಬೇಳೆ ಯಾವಾಗನಾಗಲಿ ಫಸ್ಟು ಬೇಳೆ ಆಗಲಿ ಕುಚ್ಕಿದ ಮೇಲೆ ಪುಂಡೆ ಸೊಪ್ಪು ಹಾಕ್ರಿ, ಇಲ್ಲಾಂದ್ರೆ ಕುದಿಯಲ್ಲ ಬೇಳೆ. ನೋಡಿ, ಚೆನ್ನಾಗಿ ಬೆಂದಿದೆ. ಈಗ ಇದರಲ್ಲಿ ಪುಂಡೆ ಸೊಪ್ಪು ಹಾಕ್ತಾಯಿದ್ದೀನಿ ನೋಡಿ. 2 ಕಟ್ಟು ಪುಂಡೆ ಸೊಪ್ಪು ಹಾಕ್ತೆ, ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ನೋಡು, ಈರುಳ್ಳಿ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ ಇವತ್ತು, ಖಾರ ಪುಡಿ ಹಾಕಿ ಮಾಡ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡೋದು ತೋರಿಸ್ತಾ ಇದ್ದೀನಿ. ಈಗ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಒಂದು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, 1 ಸ್ಪೂನು ಉಪ್ಪು, 1-2 ಸ್ಪೂನು ಖಾರ ಪುಡಿ ಹಾಕ್ತಾಯಿದ್ದೀನಿ. ಇನ್ನೊಂದು ಅರ್ಧ ಹಾಕ್ತಾಯಿದ್ದೀನಿ ನೋಡಿ, 2 ಸ್ಪೂನು ಅರ್ಧ. ಈಗ ಚೆನ್ನಾಗಿ ತಿರುತ್ತೀನಿ, ಮಿಕ್ಸ್ ಮಾಡೋಣ. ಇದೇ ನೀರು ಸಾಕಾಗ್ತೈತೆ, ಮತ್ತೆ ನೀರು ಹಾಕಿನಕ್ಕೆ ಹೋಗ್ಬೇಡ್ರಿ, ಇದೇ ನೀರು ಸಾಕಾಗ್ತೈತೆ ಇದು. ನೋಡಿ, ಇದ್ರಾಗ ಮಾತ್ರ ಟೊಮೆಟೊ ಹಣ್ಣು ಹುಣ್ಸೆಹಣ್ಣೆಲ್ಲ ಹಾಕ್ಬಿಡ್ರಿ, ಅದೇ ಹುಳಿ ಸಾಕಾಗ್ತಾಯಿದೆ. ನಾನು ಬರೀ ಸೊಪ್ಪಂದು ಹಾಕೊಂಡಿದ್ದೀನಿ, ಟೊಮೆಟೊ ಹಣ್ಣು ಹುಣ್ಸೆಹಣ್ಣು ಏನೂ ಹಾಕಿಲ್ಲ, ಹಾಕಕ್ಕೆ ಹೋಗ್ಬೇಡ್ರಿ. ಈಗ ನಾನು 3 ವಿಜಲ್ ಕೂಗಿಸ್ತೀನಿ. ಕ್ಲೋಸ್ ಮಾಡಿ ನೋಡು, 3 ವಿಜಲ್ ಹಾಕ್ತಾಯಿದ್ದೀನಿ. 3 ವಿಜಲ್ ಹಾಕಿ ನೋಡು, ಇದು 3 ವಿಜಲ್ ಆಗಿದೆ. ಈಗ ಓಪನ್ ಮಾಡೋಣ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಈ ಫಸ್ಟು ನಾನು ನೀರು ತೆಗೆದ್ಬಿಡ್ತೀನಿ ತಡಿ. ನೀರು ತೆಗೆದು ಮಸಿತೀನಿ ಈಗ. ಇದು ರುಬ್ಬಬೋದು, ಮಸಿಬೋದು. ನಾನು ಇದು ತಗೊಂಡು ಮಸಿತಾ ಇದ್ದೀನಿ ನೋಡಿ, ಚೆನ್ನಾಗಿ ಬೆಂದದೆಲ್ಲ. ಇನ್ನೊಂದು ಕೂಡ ಪುಂಡೆ ಪಲ್ಯ ಹಾಕಿ ಮಾಡೋದು ತೋರಿಸ್ತೀನಿ ನಿಮಗೆ. ಸ್ವಲ್ಪ ಜೀರಿಗೆ ಹಾಕ್ತಾ, ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೆಂಪಗಾಗಲಿ. ಒಣಮೆಣ್ಸಿನ್ಕಾಯಿ, ಇದು ಆಗಿದೆ. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಪುಂಡೆ ಪಲ್ಯ ಸೊಪ್ಪಿನ ಸಾರು ರೆಡಿಯಾಗಿದೆ. ಟೇಸ್ಟಿ ಆಗಿದೆ ಅಂತ ನೋಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕಿರಿ, ನನಗೆ ಹೆಲ್ಪ್ ಮಾಡಿರಿ.